ವಿವಿಧ ಖಾಸಗಿ ಕಂಪನಿಗಳಲ್ಲಿ ಹಣ ತೊಡಗಿಸಿ ವಂಚಿತರಾದ ಸಂತ್ರಸ್ತರಿಗೆ ಪರಿಹಾರ ನೀಡುವಂತೆ ಒತ್ತಾಯಿಸಿ ವಂಚನೆ ಸಂತ್ರಸ್ತ ಠೇವಣಿದಾರರ ಕುಟುಂಬ Karnataka Chikmagalur ಜಿಲ್ಲಾ ಘಟಕ ವತಿಯಿಂದ ಚಿಕ್ಕಮಗಳೂರಿನ ಆಜಾದ್ ಪಾರ್ಕ್ ವೃತ್ತದಲ್ಲಿ ಸೆಪ್ಟೆಂಬರ್ ಒಂದರಿಂದ ಪ್ರತಿಭಟನಾ ಧರಣಿ ನಡೆಸುತ್ತಿರುವ ಸಂತ್ರಸ್ತರು ಇಂದು ಕೂಡ ಪ್ರತಿಭಟನೆಯನ್ನು ಮುಂದುವರಿಸಿದ್ದಾರೆ.
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು.
ವಂಚನೆ ಸಂತ್ರಸ್ತ ಠೇವಣಿದಾರರ ಕುಟುಂಬ Karnataka Chikmagalur ಅಧ್ಯಕ್ಷರಾದ ಲೋಕೇಶ್ ಅವರು ಮಾತನಾಡಿ, ನಮಗೆ ನ್ಯಾಯ ಸಿಗುವವರೆಗೂ, ಗ್ರಾಹಕರ ಹಣ ಗ್ರಾಹಕರಿಗೆ ವಾಪಸ್ ಸಿಗುವವರೆಗೂ ನಮ್ಮ ಈ ಹೋರಾಟ ನಿಲ್ಲುವುದಿಲ್ಲ. ಆದರೆ ಗೌರಿ ಗಣೇಶ ಹಬ್ಬ ಇರುವ ಕಾರಣ ತಾತ್ಕಾಲಿಕವಾಗಿ ಪ್ರತಿಭಟನೆಯನ್ನು ಮುಂದೂಡಿದ್ದೇವೆ ಎಂದು ಹೇಳಿದರು.
ಟಿ ಪಿ ಜೆ ಪಿ ಸಂಘಟನೆ ವತಿಯಿಂದ ಈ ಮೋಸ ಹೋದ ಸಂತ್ರಸ್ತ ಕುಟುಂಬದವರು ನಾವೆಲ್ಲ ಸೇರ್ಕೊಂಡು ಒಂದು ಸೆಪ್ಟೆಂಬರ್ ಒಂದರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಅಂದರೆ ಈಗ ನಾವು ಈಗ ಹಬ್ಬ ಬಂದಿರೋದ್ರಿಂದ, ಗೌರಿ ಗಣೇಶ ಹಬ್ಬ ತಾತ್ಕಾಲಿಕವಾಗಿ ಇದನ್ನು ಮುಂದೂಡಿದ್ದೇವೆ. ಇದು ಹೋರಾಟ ಏನಪ್ಪ ಅಂತಂದರೆ, ನಾವು ಹದಿನಾಲ್ಕರಿಂದ ಕಂಪ್ನಿ ಬಂದಾಗಿದೆ. ಅಲ್ಲಿಂದ ಇಲ್ಲಿವರೆಗೆ ಹತ್ತು ವರ್ಷ ಆಯಿತು. ಯಾವ ಕಂಪ್ನಿಯವರ ಕಳ್ ಏನು ಸಂತ್ರಸ್ತರಿದ್ದಾರೆ, ದುಡ್ಡು ಕಳ್ಕೊಂಡಿದ್ದಾರೆ, ಅವ್ರಿಗೆ ಯಾರಿಗೂ ದುಡ್ಡು ಬಂದಿಲ್ಲ. ಹತ್ತು ವರ್ಷದಿಂದ ತುಂಬ ಹೋರಾಟ ಮಾಡಿದ್ದಾರೆ, ತುಂಬ ಹಣ ಕಳ್ಕೊಂಡಿದ್ದಾರೆ. ಅವ್ರು ಎಷ್ಟು ಕಟ್ಟಿದ್ದಾರೆ ಅಷ್ಟು ಡಬಲ್ ಮತ್ತೆ ಹೋರಾಟಕ್ಕಾಗಿ ಖರ್ಚು ಮಾಡ್ಕೊಂಡಿದ್ದಾರೆ. ಆದರೆ ಭಾರಿ ನೊಂದಿದ್ದಾರೆ, ಕೆಲವು ಜನ ಮೃತಪಟ್ಟಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಈ ಥರ ಅಲ್ಲ ಊರು ಬಿಟ್ಟಿದ್ದಾರೆ, ಮ ತಲೆ ಮರೆಸ್ಕೊಂಡು ಓಡಾಡೋ ಪರಿಸ್ಥಿತಿಲಿ ಇದ್ದಾರೆ. ಆದ್ರಿಂದ ಇದ್ರ ಬಗ್ಗೆ ಯಾವ ಸರ್ಕಾರನೂ ಕಣ್ ತೆರಿತಾ ಇಲ್ಲ. ನಾವು ಈ ಟಿ ಪಿ ಜೆ ಪಿ ಸಂಘಟನೆಯಿಂದ ನಮ್ಮ ರಾಷ್ಟ್ರಾಧ್ಯಕ್ಷ ಮದನ್ ಲಾಲ್ ಆಜಾದ್ ಮತ್ತು ರಾಜ್ಯಾಧ್ಯಕ್ಷ ಮ ಅಪ್ಪ ಸಾಹೇಬ್ ಬುಗಡೆ ಅವರ ನೇತೃತ್ವದಲ್ಲಿ ಈ ಸಂಘಟನೆಯ ಮುಖಾಂತರ ಥ್ರೂಔಟ್ ಇಡೀ ಭಾರತದಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಎರಡು ಸಾವಿರದ ಹದಿನಾಲ್ಕರ ನಂತರ ಸೆಬಿ ಅವರು ಈ ಕಂಪನಿದು ಆಸ್ತಿಗಳೆಲ್ಲ ಮೊಟಕುಗೋಲು ಮಾಡಿಬಿಟ್ಟು ಸುಪ್ರೀಂ ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಹೂಡಿ ಕಂಪನಿಯನ್ನು ಮುಚ್ಚ ಮುಚ್ಚಲಾಯಿತು. ತದನಂತರ ಎರಡು ಸಾವಿರದ ಹದಿನಾರರಲ್ಲಿ ಮಾನ್ಯ ಉಚ್ಚ ಘನ ನ್ಯಾಯಾಲಯದಿಂದ ಹೂಡಿಕೆದಾರರ ಹಣವನ್ನು ಆರು ತಿಂಗಳೊಳಗಡೆ ಅವ್ರದ್ದು ಆಸ್ತಿ ಎಲ್ಲ ಮಾರಿಬಿಟ್ಟು ಬಡ್ಡಿ ಸಮೇತ ಹಿಂದಿರುಗಿಸ್ಬೇಕಂದು ಸೆಬಿ ಅವರಿಗೆ ಆದೇಶ ಮಾಡಿ ಅದಕ್ಕೆ ಅದೇ ಅದಕ್ಕೋಸ್ಕರ ಒಂದು ಕಮ್ ಒಂದು ಲೋಧಾ ಕಮಿಟಿಯನ್ನು ರಚನೆ ರಚನೆ ಮಾಡಿದರು. ಆದರೂ ಇಷ್ಟು ತನಕ ಕಮ್ ಕಮಿಟಿ ಲೋಧಾ ಕಮಿಟಿಯವರು ಯಾವುದೇ ಕ್ರಮ ಇದ್ರ ಬಗ್ಗೆ ಕೈಗೊಳ್ಳಿ ಕೈಗೊಂಡಿರುವುದಿಲ್ಲ.
ನಾವು ಚಿಕ್ಕಮಂಗ್ಳೂರಲ್ಲಿ ಡಿ ಸಿ ಆಫೀಸ್ನಲ್ಲಿ ಚಳುವಳಿಯನ್ನು ನಡೆಸ್ತಿದ್ದೇವೆ ಮೂರು ದಿನಗಳಿಂದ. ಏನು ಪ್ರೈವೇಟ್ ಕಂಪ್ನಿಗಳು ಈಗ ಕ್ಲೋಸ್ ಆಗಿ ಹದಿನಾಲ್ಕು ವರ್ಷ ಆಯಿತು. ಇವತ್ತಿನವರೆಗೂ ಯಾವುದೇ ಥರದ ಆ, ಸ್ಪಂದಿಸ್ತಿಲ್ಲ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾವುದೇ ಥರ ಸ್ಪಂದಿಸ್ತಿಲ್ಲ. ಆದಷ್ಟು ಬೇಗ ನಮ್ಮ ಚಳುವಳಿಯನ್ನು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಆ, ಮುಂದಿಟ್ಟು, ಡಿ ಸಿ ಅವರು ಮುಂದಿಟ್ಟು ಆದಷ್ಟು ಬೇಗ ನಮ್ಮ ಏನು ಗ್ರಾಹಕರ ಹಣವನ್ನು ಹಿಂತಿರುಗಿಸಬೇಕಾಗಿ ನಮ್ಮ ಭೂಮಿಕಾ ಚಾನಲ್ನವರು ಹಾಗೂ ಆ, ಇನ್ನೇನು ಪ್ರೆಸ್ನವ್ರು ಬಂದಿದ್ದಾರೆ ಅವರು ಎಲ್ಲರಿಗೂ ತಿಳಿಸ್ತೇವೆ.
ದೇಶದಲ್ಲಿ, ಈ ರಾಜ್ಯದಲ್ಲಿ ಈ ಖಾಸಗಿ ಕಂಪನಿಗಳು ಖಾಸಗಿ ಕಂಪನಿಗಳು ಎಲ್ಲ ಎಲ್ಲ ತೆರ್ಕೊಂಡು ಪ್ರತಿಯೊಬ್ಬ ಜನಗಳಿಗೆ ಷೇರುದಾರ ಷೇರು ಷೇರು ರೀತಿಯಲ್ಲಿ ಐದು ಐದು ಲಕ್ಷ ಐದು ಸಾವಿರ ಈ ರೀತಿ ಎಲ್ಲ ವಸೂಲು ಮಾಡಿಕೊಂಡು ಈ ಐದು ವರ್ಷಕ್ಕೆ ಇಷ್ಟು ಹಣವನ್ನು ಕೊಡುತ್ತೇವೆ, ನೀವು ಷೇರುದಾರ ಆಗಿ ಇಷ್ಟು ಹಣವನ್ನು ನಿಮಗೆ ಡಬಲ್ ಕೊಡ್ತೇವೆ ಅಂತ ಹೇಳಿ ಮೋಸ ಮಾಡಿ ಕಂಪನಿಗಳನ್ನು ಏಕಾಏಕಿ ಮುಚ್ಚಿಕೊಂಡು ಇವರು ನಾಪತ್ತೆಯಾಗಿರ್ತಾರೆ. ಅದರಲ್ಲಿ ಹೆಡ್ ಒಬ್ಬ ಮ್ಯಾನೇಜರ್ ಅಂತ ಇರ್ತಾರೆ, ಅವರು ಸಮೇತ ಕಾಣೆಯಾಗಿರ್ತಾರೆ. ಅವರು ಎಲ್ಲಿ ಹುಡುಕಿದ್ರು ಸಿಗ್ತಾ ಇಲ್ಲ.
ನಮಗೆ ಅದು ಮೂರು ದಿನದಿಂದ ಧರಣಿಯಾಗಿ ಕೂತೀವಿ. ಎಲ್ಲ ಹೆಣ್ಮಕ್ಳೆಲ್ಲ ಮನೆ ಕೆಲಸ ಬಿಟ್ಟು ಬಂದು ಕೂತಿರೋದ್ರಿಂದ ನಮಗೆ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೇವೆ. ಹಾಗಾಗಿ ನಮಗೆ ಭೂಮಿಕಾ ಚಾನಲಿಂದ ಇನ್ನೂ ಸ್ವಲ್ಪ ಜಾಸ್ತಿ ಒತ್ತಡ ಇದು ಮಾಡಿ ನಮಗೆಲ್ಲ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ನಿಮಗೆ ಕೇಳ್ಕೊಂತ ಇದ್ದೀವಿ. ಮತ್ತು ಧನ್ಯವಾದ ಕೂಡ ನಿಮ್ಗೆ ಹೇಳ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಉಪಾಧ್ಯಕ್ಷರಾದ MA ಪೌಲ್, ಜಯಕುಮಾರ್ ರಾಜರಸ್, ಜಯಶೀಲಾ, ಸಿದ್ದರಾಮಯ್ಯ, ವಿಶ್ವನಾಥ, ನಾಗೇಂದ್ರ, ಮಲ್ಲಪ್ಪ, ಕೃಷ್ಣಮೂರ್ತಿ, ಶಿವಕುಮಾರ್, ಕೃಷ್ಣ, ಶೇಖರ್, ಈಶ್ವರಪ್ಪ, ಮಹದೇವಯ್ಯ, ಪ್ರೇಮ, ಲೀಲಾ, ಮಂಜುಳಾ, ಕಲಾವತಿ ಉಪಸ್ಥಿತರಿದ್ದರು.